ನಮಸ್ಕಾರ. 3 ದಶಕಗಳಿಂದ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ವಿವಿಧ ಹುದ್ದೆಗಳನ್ನು ಸಮರ್ಥವಾಗಿ ನಿಭಾಯಿಸಿ ಖ್ಯಾತಿ ಪಡೆದಿರುವ ಅಗ್ನಿಶಾಮಕ ದಳ ಹಾಗೂ ತುರ್ತು ಸೇವೆಗಳ ಇಲಾಖೆಯ ಡಿಜಿಪಿ ಕಮಲ್ ಪಂತ್ ಅವರನ್ನು ಇದೇ ತಿಂಗಳ 36ರಂದು ಸೇವೆ ನಿವೃತ್ತಿ ಹೊಂದಲಿದ್ದಾರೆ. ಲೋಕಾಯುಕ್ತ ಸಂಸ್ಥೆಯ ಭ್ರಷ್ಟಾಚಾರ ಪ್ರಕರಣ, ಕರೀಂಲಾಲ್ ತೆಲಗಿ ವಿರುದ್ಧದ ಛಾಪಕಾಗದ ಹಗರಣ ಸೇರಿದಂತೆ ಮಹತ್ವದ ಪ್ರಕರಣ ತನಿಖೆ ಸ್ವಾರಸ್ಯ ಹಾಗೂ ರಾಜ್ಯ ನೇಮಕಾತಿ ವಿಭಾಗದ ಸುಧಾರಣೆ, ರಾಜ್ಯ ಪೊಲೀಸ್ ಇಲಾಖೆಯ ಸುಧಾರಣೆ ಮತ್ತು ವೇತನ ಪರಿಷ್ಕರಣೆ ನೇಮಕವಾಗಿದ್ದ ಐಪಿಎಸ್ ಅಧಿಕಾರಿ ರಾಘವೇಂದ್ರ ಚೌಕಿದಾರ್ ಸಮಿತಿಯಲ್ಲಿ ಕಾರ್ಯನಿರ್ವಹಣೆ, ಹೀಗೆ ಹತ್ತಾರು ಪ್ರಮುಖ ಹುದ್ದೆಗಳ ಜವಾಬ್ದಾರಿ ನಿಭಾಯಿಸಿದ್ದಾರೆ. ಬೆಂಗಳೂರು ಪೊಲೀಸ್ ಆಯುಕ್ತರಾಗಿದ್ದ ಕಮಲ್ ಪಂತ್ ಅವರು ಡ್ರಗ್ಸ್ ಮಾಫಿಯಾ ವಿರುದ್ಧ ಸಮರವನ್ನೇ ಸಾರಿದ್ದರು. ಆ ವೇಳೆಯಲ್ಲಿ ಕನ್ನಡ ಚಲನಚಿತ್ರ ನಟಿಯರು ಪಾಲ್ಗೊಂಡಿದ್ದ ಡ್ರಗ್ಸ್ ಪ್ರಕರಣ ಬಯಲಾಯಿತು. ಸೈಬರ್ ಅಪರಾಧಗಳಿಗೆ ಲಗಾಮು ಹಾಕಲು ದೇಶದಲ್ಲೇ ಮೊದಲ ಬಾರಿಗೆ ಹೆಲ್ಪ್ ಲೈನ್ ಆರಂಭಿಸಿದರು. ನೇಮಕಾತಿ ವಿಭಾಗದಲ್ಲಿ ಪಾರದರ್ಶಕತೆ ಕಾಣಿಸಲು ಅವರು ಶ್ರಮಿಸಿದರು. ಅಗ್ನಿಶಾಮಕ ದಳದಲ್ಲಿ ಬಹಿರಂಗವಾಗಿ ಮುಮ್ಮಡಿ ಮತ್ತು ವರ್ಗಾವಣೆ ಆದೇಶ ನೀಡಿ ಕಮಲ್ ದಾಖಲೆ ಬರೆದಿದ್ದಾರೆ. ಅದೇ ರೀತಿ 57 ಗ್ರಾಹಕರಿಗೆ ಬ್ಯಾಂಕ್ ನೌಕರರಿಂದಲೇ ವಂಚನೆ. ಗ್ರಾಹಕರ ಖಾತೆಯಲ್ಲಿ ಹಾಕಲಿದ್ದ ಸಾಲದ ಹಣವನ್ನು ಒಟಿಪಿ ಪಡೆದು ವರ್ಗಾವಣೆ ಮಾಡುತ್ತಿದ್ದುಕೊಂಡು ಗ್ರಾಹಕರಿಗೆ ವಂಚನೆ ಮಾಡುತ್ತಿರುವ ಆರೋಪದ ಮೇಲೆ ಸೂರ್ಯೋದಯ ಸ್ಟಾರ್ ಫೈನಾನ್ಸ್ ಬ್ಯಾಂಕ್ ಲಿಮಿಟೆಡ್ನ ಮೂವರು ಸಿಬ್ಬಂದಿಗಳನ್ನು ರಾಮನಗರ ಜಿಲ್ಲೆ ಕನಕಪುರ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತಾಲೂಕಿನ ಸತ್ತನೂರು ಹೋಬಳಿ ಅಚಲು ಗ್ರಾಮದ ನಾಗಲಿಂಗಸ್ವಾಮಿ, ನಾಗರಕೋಟೆಯ ಸಂತೋಷ್, ಕೆಂಪೇಗೌಡ, ದೊಡ್ಡ ನವೀಲ್ 57 ಗ್ರಾಹಕರಿಗೆ ನೀಡಿದ ಸಾಲದ 16.8 ಲಕ್ಷವನ್ನು ಒಟಿಪಿ ಪಡೆದು ದುರ್ಬಳಕೆ ಮಾಡಿಕೊಳ್ಳಲಾಗಿದೆ ಎಂದು ನೀಡಿದ ದೂರಿನಲ್ಲಿ ಉಲ್ಲೇಖವಾಗಿದೆ. ನಗರದಲ್ಲಿದ್ದ ಸೂರ್ಯೋದಯ ಸ್ಟಾರ್ ಫೈನಾನ್ಸ್ ಬ್ಯಾಂಕ್ ಲಿಮಿಟೆಡ್ನ ಕೆಲವು ದಿನಗಳ ಹಿಂದೆ ವ್ಯವಸ್ಥಾಪಕವಾಗಿದ್ದ ಅಚಲು ಗ್ರಾಮದ ನಾಗಲಿಂಗಸ್ವಾಮಿ ಹಾಗೂ ನಾಗರಕೋಟೆ ಸಂತೋಷ್ ಹಾಗೂ ಕೆಂಪೇಗೌಡನ ದೊಡ್ಡ ಸಿಬ್ಬಂದಿ ಅಧಿಕಾರಿ ಕೆಲಸ ಮಾಡುತ್ತಿದ್ದರು. ಈ ಮೂವರು ಸೇರಿ 52 ಗ್ರಾಹಕರಿಗೆ ನೀಡಿದ ಸಾಲ ತಿರಸ್ಕರಿಸಿ ಆಗದೆ ಒಟಿಪಿ ಕೊಡಿ, ನಿಮ್ಮ ಸಾಲದ ಹಣ ವಾಪಸ್ಸು ಪಡೆದು ಸಾಲ ಖಾತೆಯಲ್ಲಿ ಮುಕ್ತಾಯ ಮಾಡುತ್ತೇವೆಂದು ಗ್ರಾಹಕರಿಗೆ ಮಾಹಿತಿ ನೀಡುತ್ತಿದ್ದಾರೆ. ಬಳಿಕ ಗ್ರಾಹಕರಿಂದ ಒಟಿಪಿ ಪಡೆದು ಗ್ರಾಹಕರ ಖಾತೆಗೆ ಹಾಕಿದ್ದ ಸಾಲದ ಹಣವನ್ನು ತಮ್ಮ ವೈಯಕ್ತಿಕ ಹಾಗೂ ಇತರ ಖಾತೆಗಳಿಗೆ ವರ್ಗಾವಣೆ ಮಾಡಿಕೊಂಡು ಗ್ರಾಹಕರು ಹಾಗೂ ಬ್ಯಾಂಕಿಗೆ ವಂಚನೆ ಮಾಡಿದ್ದಾರೆ ಎನ್ನಲಾಗಿದೆ. ಆರೋಪಿ ಸಂತೋಷ್ 18 ಗ್ರಾಹಕರಿಂದ 3.5 ಲಕ್ಷ, ನವೀಲ್ 25 ಗ್ರಾಹಕರಿಂದ 8.8 ಲಕ್ಷ, ನಾಗಲಿಂಗಸ್ವಾಮಿ 14 ಗ್ರಾಹಕರಿಂದ 3.79 ಲಕ್ಷ ಹಣ ದುರ್ಬಳಕೆ ಮಾಡಿಕೊಂಡಿದ್ದರು. ಇವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಸೂರ್ಯೋದಯ ಸ್ಟಾರ್ ಫೈನಾನ್ಸ್ ಬ್ಯಾಂಕ್ ಲಿಮಿಟೆಡ್ ವ್ಯವಸ್ಥಾಪಕ ಸಾಗರ್ ಅವರು ನಗರದ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ಸಾಲ ತಿರಸ್ಕೃತವಾಗಿದೆ ಎಂದು ಗ್ರಾಹಕರಿಗೆ ಮಾಹಿತಿ, ಗ್ರಾಹಕರಿಂದ ಒಟಿಪಿ ಪಡೆದು ತಮ್ಮ ಖಾತೆಗೆ ಹಣ ವರ್ಗಾವಣೆ, ಮ್ಯಾನೇಜರ್ ಇಬ್ಬರ ವಿರುದ್ಧ ವಂಚನೆ ದೂರು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ.